ನಿನ್ನೆ ದೆಹಲಿಗೆ ಹೋಗ್ಬೇಕಿತ್ತು ಸತೀಶ್ ಜಾರಕಿಹೊಳಿ, ದಿಲ್ಲಿ ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡಿಸಿದ್ಯಾರ ಹಾಗಾದ್ರೆ? ಡಿಕೆ ಶಿವಕುಮಾರ್ ಸತೀಶ್ ಜಾರಕಿಹೊಳಿ ಅವರಿಗೆ ದಿಲ್ಲಿಯಲ್ಲಿ ಅಪಾಯಿಂಟ್ಮೆಂಟ್ ಸಿಗದೆ ಇರೋ ತರನೇ ನೋಡ್ಕೊಂಡ್ಬಿಟ್ರು. ಎಲ್ಲೋ ಸಿದ್ದರಾಮಯ್ಯ ಬಣಕ್ಕೆ ಹಿನ್ನಡೆ ಆಗ್ತಾ ಇತ್ತು. ಡಿಕೆ ಶಿವಕುಮಾರ್ ದಿಲ್ಲಿಯಲ್ಲಿ ಆಡ್ತಾ ಇರುವಂತಹ ಆಟ ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ಬಣಕ್ಕೆ ತೊಂದರೆ ಕೊಡ್ತಾ ಇದೆಯಾ ಹಾಗಾದ್ರೆ? ಲೇಡೀಸ್ ಅಂಡ್ ಜೆಂಟ್ಲ್ಮನ್, ರಾಜ್ಯ ರಾಜಕಾರಣದಲ್ಲಿ ಹಲವು ರೋಚಕ ಘಟನೆಗಳು ಜರುಗ್ತಾ ಇದ್ದಾವೆ. ಬಣ ಬಡಿದಾಟ, ಕಾದಾಟ, ಗುದ್ದಾಟ ಯಾವುದೇ ರಣಕಲಿಗಳಿಗೆ ಕಡಿಮೆ ಇಲ್ಲದೆ ಇರೋ ಥರ ರಾಜಕೀಯ ಸೇನಾನಿಗಳು ಮಾಡ್ತಾ ಇದ್ದಾರೆ. ಪಟ್ಟಕ್ಕೋಸ್ಕರ ಯುದ್ಧಗಳನ್ನೇ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿಯ ಯುದ್ಧ? ಈ ಯುದ್ಧದಲ್ಲಿ ಗೆಲ್ಲೋರು ಯಾರು? ಡಿಕೆ ಶಿವಕುಮಾರ್ ಗೆಲ್ತಾರ ಅಥವಾ ಸಿದ್ದರಾಮಯ್ಯನವರು ಏಕಮಾದ್ವಿತೀಯ ನಾಯಕ ಅಂತ ಹೇಳಿ ಯಾರಿಗೂ ತಮ್ಮ ಸ್ಥಾನವನ್ನು ಬಿಟ್ಕೊಡಲ್ವಾ? ಇದು ಇವತ್ತಿನ ಎಕ್ಸ್ಪೋಸ್ಡ್ ಕಾರ್ಯಕ್ರಮ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಜೋರಾಗಿ ನಡೀತಾ ಇದೆ. ಪ್ರತಿಯೊಬ್ಬ ರಾಜಕಾರಣಿಯು ತನ್ನ ಅಸ್ತಿತ್ವಕ್ಕಾಗಿ, ತನ್ನ ಉನ್ನತ ಸ್ಥಾನಕ್ಕಾಗಿ, ತನಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ ಅಂತ ಹೇಳಿ ಹೋರಾಟವನ್ನು ಮಾಡ್ತಾನೆ ಇದ್ದಾರೆ. ಹಲವಾರು ರೀತಿಯ ತಂತ್ರಗಳನ್ನು ಹೆಣಿತಾನೆ ಇದ್ದಾರೆ. ಬಿಹಾರದಲ್ಲಿ ಚುನಾವಣೆ ನಡೀತಾ ಇದ್ರು ಕೂಡ ರಾಜ್ಯದಲ್ಲಿ ರಾಜಕೀಯ ಕೆಸರೆರಚಾಟ ಮಾತ್ರ ನಿಂತಿಲ್ಲ. ಅಧಿಕಾರ, ಸರ್ಕಾರ ಕೋಮಾ ಸ್ಥಿತಿಯಲ್ಲಿದೆ ಅಂತ ಹೇಳಿ ವಿರೋಧ ಪಕ್ಷಗಳು ಎಷ್ಟೇ ಟೀಕೆ ಮಾಡಿದರೂ ಕೂಡ ರಾಜಕೀಯ ನಾಯಕರು, ಆಡಳಿತ ಪಕ್ಷದಲ್ಲಿರುವಂಥವರು, ಅಧಿಕಾರ ನಡೆಸುವಂಥವರು ಯಾವುದಕ್ಕೆ ಕ್ಯಾರೆ ಅಂತ ಇಲ್ಲ. ಸಾರ್ವಜನಿಕರ ಕುಂದು ಕೊರತೆಗಳನ್ನು ಕೇಳ್ತಾ ಇಲ್ಲ. ರಾಜಕೀಯ ಅಧಿಕಾರಕ್ಕಾಗಿ ನಾನಾ ತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರು, ದಿಲ್ಲಿ ಸೇರಿದಂತೆ ಹಲವು ರಾಜಕೀಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. 2.5 ವರ್ಷಗಳ ನಂತರ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕೂಗಿಗೆ ಡಿಕೆ ಶಿವಕುಮಾರ್ ಪರವಾಗಿರುವಂಥ ನಾಯಕರು ಎಸ್ ಅಂತ ಇದ್ರೆ, ಸಿದ್ದರಾಮಯ್ಯನವರ ಪರವಾಗಿರುವಂಥ ನಾಯಕರು ರಾಗ ಎಳಿತಾ ಇದ್ದಾರೆ, ನೋ ಅಂತ ಇದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಬಣದಲ್ಲಿರುವಂತಹ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಡಿಕೆ ಶಿವಕುಮಾರ್ ಬಗ್ಗೆ ಚಾರ್ಜ್ ಶೀಟ್ ಸಲ್ಲಿಸಬೇಕಿತ್ತು. ಡಿಕೆ ಶಿವಕುಮಾರ್ ಅವರ ಅವಾಂತರಗಳು, ಡಿಕೆ ಶಿವಕುಮಾರ್ ಮೇಲೆ ಇರುವಂತಹ ಗುರುತರ ಆರೋಪಗಳು, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಎಷ್ಟೆಲ್ಲ ತೊಂದರೆ ಆಗುತ್ತೆ ರಾಜ್ಯಕ್ಕೆ ಮತ್ತೆ ಕಾಂಗ್ರೆಸ್ಗೆ ಅನ್ನುವಂಥ ಮಾತುಗಳನ್ನು ಹೇಳಬೇಕಿತ್ತು. ಡಿಕೆ ಶಿವಕುಮಾರ್ ವಿರುದ್ಧ ಆರೋಪ ಪಟ್ಟಿ ಸಲ್ಲಿಸಬೇಕಿತ್ತು. ಅದಕ್ಕೆ ದೆಹಲಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದರು ಸತೀಶ್ ಜಾರಕಿಹೊಳಿ ನಿನ್ನೆ. ಆದರೆ ಏಕಾಏಕಿ ಹೈಕಮಾಂಡ್ ಅವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಅಪಾಯಿಂಟ್ಮೆಂಟ್ ಕೊಡದೇ ಇರೋದಕ್ಕೆ ಕಾರಣ ಏನು ಅಂದರೆ the one and only DK Shivakumar ಅವರ ಒಳ ಆಟ. ಡಿಕೆ ಶಿವಕುಮಾರ್ ಒಳ ಆಟದಿಂದ ಸತೀಶ್ ಜಾರಕಿಹೊಳಿ ಅವರ ದಿಲ್ಲಿ ಟ್ರಿಪ್ಗೆ ಬ್ರೇಕ್ ಬಿದ್ದಿದೆ. ಹಾಗಾದರೆ ಏನಾಗುತ್ತೆ ಮತ್ತೆ ರಾಜ್ಯ ರಾಜಕಾರಣದಲ್ಲಿ? ಯಾವ ರೀತಿಯ ಬೆಳವಣಿಗೆಗಳಾಗುತ್ತೆ? ಮತ್ತೆ ಸತೀಶ್ ಜಾರಕಿಹೊಳಿ ಯಾವಾಗ ಹೋಗ್ತಾರೆ ದೆಹಲಿಗೆ? ಈ ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಎಸ್ ವೀಕ್ಷಕರೇ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ತುದಿಗಾಲ ಮೇಲೆ ಏನು ನಿಂತಿದ್ದಾರೆ, ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರು ಬಣ ಯಾವ ರೀತಿ ತಂತ್ರವನ್ನು ಹೆಣಿತಾ ಇದ್ದಾರೆ, ಈ ಎಲ್ಲದರ ಮಧ್ಯ ನಿನ್ನೆ ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಬೇಕಿತ್ತು. ಆದರೆ ಸಡನ್ ಆಗಿ ಅವರ TP change ಆಯಿತು. ಅವರು ಬೆಳಗಾವಿಯಲ್ಲೇ ಉಳಿದ್ರು. ಅವರು ದಿಲ್ಲಿಗೆ ಬರೋದು ಬೇಡ ಅಂತ ವರಿಷ್ಠರು ಹೇಳಿದ್ರು. ಮೂಲಗಳ ಪ್ರಕಾರ ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ವಾದ್ರಾ ಅವರು ಭೇಟಿಯಾಗಲು ಸಾಧ್ಯವಾಗದಿದ್ದರೆ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಬೇಕಿತ್ತು ಸತೀಶ್ ಜಾರಕಿಹೊಳಿ. ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ಅವರ ಅವಾಂತರಗಳ ಒಂದು ಪೆನ್ ಡ್ರೈವ್ ಅನ್ನು ರೆಡಿ ಮಾಡಿಟ್ಕೊಂಡಿದ್ದಾರೆ ಸತೀಶ್ ಜಾರಕಿಹೊಳಿ. ಆ ಪೆನ್ ಡ್ರೈವ್ ಅನ್ನು ಹೈಕಮಾಂಡ್ಗೆ ಕೊಡಬೇಕಿತ್ತು. ಇಂತಹ ವ್ಯಕ್ತಿ ನಮಗೆ ಮುಖ್ಯಮಂತ್ರಿಯಾಗಿ ಬರಲಿಕ್ಕೆ ನಮ್ಮ ಮನಸ್ಸು ಒಪ್ತಾ ಇಲ್ಲ ಅನ್ನುವಂಥ ಮಾತನ್ನ ಹೇಳಬೇಕಿತ್ತು. ಡಿಕೆ ಶಿವಕುಮಾರ್ ಅವರ ಬಗ್ಗೆ ಸಂಪೂರ್ಣವಾದಂಥ ಚಾರ್ಜ್ ಶೀಟ್ ಅನ್ನ ಕೆಸಿ ವೇಣುಗೋಪಾಲ್ ಅವರಿಗೆ ಸಲ್ಲಿಸಬೇಕಿತ್ತು. ಕೆಸಿ ವೇಣುಗೋಪಾಲ್ ಮುಖಾಂತರ ಆ ಚಾರ್ಜ್ ಶೀಟ್ ರಾಹುಲ್ ಗಾಂಧಿ ಅವರಿಗೆ ತಲುಪುವಂತೆ ಮಾಡಬೇಕಿತ್ತು. ಆದರೆ ಇದ್ಯಾವುದೂ ನಿನ್ನೆ ಸಾಧ್ಯವಾಗಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರಿಗೆ ನೀವು ಬೆಂಗಳೂರಿಂದ ದಿಲ್ಲಿಗೆ ಬರೋದು ಬೇಡ, ಬೆಂಗಳೂರಿನಲ್ಲೇ ಇರಿ ಅಂತ ಹೇಳಿ ಹೈಕಮಾಂಡ್ನಿಂದ ಹುಕ್ಕುಂ ಬಂದಿದೆ. ಯಾಕೆ ಬಂತು? ಈ ಎಲ್ಲ ಅಂಶಗಳನ್ನು ನೋಡೋದಾದ್ರೆ ಡಿಕೆ ಶಿವಕುಮಾರ್ ಅವರಿಗೆ ಸತೀಶ್ ಜಾರಕಿಹೊಳಿ ಮಾಡ್ತಿರುವ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗಳ ಹೆಜ್ಜೆ ಗುರುತು ಸಿಕ್ಕಿದೆ. ಅವರಿಗೆ ಪಟ್ಟ ತಪ್ಪಿಸ್ಲಿಕ್ಕೆ ಸಿದ್ದರಾಮಯ್ಯನವರ ಬಣ ಯಾವ ರೀತಿ ತಂತ್ರಗಳನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರಿಗೆ ಗೊತ್ತಾಗ್ತಾ ಇದೆ. ಹಾಗಾಗಿಯೇ ಒಂದು ಹೆಜ್ಜೆ ಮುಂದೆ ಹೋಗಿರುವ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ತನ್ನ ಪ್ರಭಾವವನ್ನು ಬಳಸಿಕೊಂಡು, ದೆಹಲಿಯಲ್ಲಿರುವಂಥ ತನ್ನ ಕಾಂಟ್ಯಾಕ್ಟನ್ನು ಬಳಸಿಕೊಂಡು ಹೈಕಮಾಂಡ್ ನಾಯಕರು ಸತೀಶ್ ಜಾರಕಿಹೊಳಿ ಅವರಿಗೆ ಅಪಾಯಿಂಟ್ಮೆಂಟ್ ಕೊಡದೇ ಇರೋ ಥರ ನೋಡ್ಕೊಂಡಿದ್ದಾರೆ. ಈ ಎಲ್ಲದರ ಮೂಲ ಯಾವುದಪ್ಪ ಅಂದರೆ ಮತ್ತೆ ಅಧಿಕಾರ ಹಸ್ತಾಂತರದ ಪರ್ವ ನವೆಂಬರ್ ಕ್ರಾಂತಿ.
ನವೆಂಬರ್ ಕ್ರಾಂತಿಯಾಗುತ್ತೆ, ಮುಖ್ಯಮಂತ್ರಿ ಬದಲಾವಣೆಯಾಗುತ್ತೆ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ವಿವಿಧ ರೂಪದ ವರದಿಗಳು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಾಗಲೇ ನಿನ್ನೆ ಸತೀಶ್ ಜಾರಕಿಹೊಳಿ ದೆಲ್ಲಿಗೆ ಹೋಗುವಂತಹ ಪ್ರವಾಸವನ್ನ, ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿಸಿದ್ದು ಡಿಕೆ ಶಿವಕುಮಾರ್ ಅವರ ಒಳ ಆಟ ಅನ್ನೋದು ಈಗ ಸದ್ಯ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಡಿಕೆ ಶಿವಕುಮಾರ್ ಬಗ್ಗೆ ಕಂಪ್ಲೇಂಟ್ ಕೊಡಬೇಕಿತ್ತು, ದೂರು ಕೊಡಬೇಕಿತ್ತು, ಚಾರ್ಜ್ ಶೀಟ್ನ ಸಲ್ಲಿಸಬೇಕಿತ್ತು ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿ. ಅದು ಸಿದ್ದರಾಮಯ್ಯನವರ ಬಲಗೈ ಬಂಟನಾಗಿ ಸತೀಶ್ ಜಾರಕಿಹೊಳಿ ಹೇಳ್ತಾರೆ ಅಂದರೆ ಸಿದ್ದರಾಮಯ್ಯನವರು ಹೇಳ್ತಾರೆ ಅಂತಲೇ ಅರ್ಥ ಹೈಕಮಾಂಡ್ಗೆ. ಇಂಥ ಸಂದರ್ಭವನ್ನು ತಪ್ಪಿಸಿರೋದು ಇದೇ ಡಿಕೆ ಶಿವಕುಮಾರ್. ಸತೀಶ್ ಜಾರಕಿಹೊಳಿ ಅವರಿಗೆ ಹೈಕಮಾಂಡ್ ಅಪಾಯಿಂಟ್ಮೆಂಟ್ ಸಿಗದೆ ಇರುವಂತೆ ಮಾಡಿದ್ದು ಇದೇ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ಈ ರೀತಿಯ ತಂತ್ರಗಳಲ್ಲಿ, ಈ ರೀತಿಯ ರಾಜಕೀಯ ಪಟ್ಟುಗಳನ್ನು ಹಾಕೋದ್ರಲ್ಲಿ ಚಾಣಕ್ಯ ಅಂತಾನೆ ಕಾಂಗ್ರೆಸ್ನಲ್ಲಿ ಹೆಸರುವಾಸಿಯಾಗಿದ್ದಂಥವ್ರು. ಟ್ರಬಲ್ ಶೂಟರ್, ಪಕ್ಷಕ್ಕೆ ಏನಾದರೂ ಟ್ರಬಲ್ ಬಂದಾಗ ಆ ಟ್ರಬಲ್ನ ಶೂಟ್ ಮಾಡ್ತಾ ಇದ್ದಂತೂ ಇದೇ ಡಿಕೆ ಶಿವಕುಮಾರ್. ಈಗ ತಮಗೆ ಬರ್ತಿರುವ ಟ್ರಬಲ್ಗಳನ್ನು ಡಿಕೆ ಶಿವಕುಮಾರ್ ನಿಯಮಿತವಾಗಿ ಲೆಕ್ಕಾಚಾರವಾಗಿ ಎಲ್ಲ ಟ್ರಬಲ್ಗಳನ್ನು ಶೂಟ್ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡ್ತಾ ಇದ್ದಾರೆ. ಹಾಗಾದರೆ ಎಲ್ಲದರ ಒಟ್ಟಿನ ಪ್ರತಿಫಲ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಸಿಗುತ್ತಾ, ಸಿದ್ದರಾಮಯ್ಯನವರು ಬಿಟ್ಕೊಡ್ತಾರಾ, ಕಾದ್ ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ರಿಪೀಟ್, ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.